ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಕಾಂಗ್ರೆಸ್ ದೇಶಕ್ಕೆ ಏನು ಮಾಡಿದೆ ಎನ್ನುವಂತವರು ಇತಿಹಾಸ ಪುಟಗಳನ್ನು ತಿರುವಿ ನೋಡಿ ಎಂದ ಸಂಸದ ಕೆಎಚ್ ಮುನಿಯಪ್ಪ. ಮುಳಬಾಗಿಲು ಕೇಂದ್ರದಲ್ಲಿ ಅಧಿಕಾರ ನಡೆಸುತ್ತಿರುವ ಮೋದಿ ನೇತೃತ್ವದ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದರೆ ನಮ್ಮ ದೇಶದ ಸಂವಿಧಾನಕ್ಕೆ ಧಕ್ಕೆಯಾಗುವುದೆಂದು ಕೋಲಾರ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಸಂಸದ ಕೆಎಚ್ ಮುನಿಯಪ್ಪ ಎಚ್ಚರಿಸಿದರು. ನಗರದ ಹೊರವಲಯದ ತೋಟದ ಮನೆಯಲ್ಲಿ ತಾಲೂಕು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ ಹಾಗೂ ನಿವೃತ್ತ ಉಪನ್ಯಾಸಕ ಜಿಎಂ ಗೋವಿಂದಪ್ಪ ತಮ್ಮ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ಗೆ ಸೇರ್ಪಡೆಯಾದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕಳೆದ 60 ವರ್ಷಗಳಿಂದ ಅಧಿಕಾರ ನಡೆಸಿದ ಕಾಂಗ್ರೆಸ್ ದೇಶಕ್ಕೆ ಏನು ಮಾಡಿದೆ ಎನ್ನುವಂತವರು ಇತಿಹಾಸ ಪುಟಗಳನ್ನು ತಿರುವಿ ನೋಡಿ ನಂತರ ಮಾತನಾಡಲಿ ಎಂದರು. ಇದು ಮುಳಬಾಗಿಲಿನಿಂದ ಇಮ್ರಾನ್ ಖಾನ್ ರವರ ವರದಿ.
ಚಪ್ಪಾಳೆ ಗೊತ್ತಿಲ್ಲ. ಚುನಾವಣೆ 2014ಕ್ಕೆ ಬಂದ ತಕ್ಷಣ ನಿಮ್ಮ ಖಾತೆಗೆ 15 ಲಕ್ಷ ರೂಪಾಯಿ ಹಾಕ್ತೇವೆ ಅಂತ ಹೇಳಿದ್ರು. ನಿಮ್ಗೆ ಯಾರಿಗಾರು ಒಂದ್ ನ್ಯಾಯ ಬಂದಿದೆಯಾ? ಬಂದಿದೆಯಾ? ಒಂದ್ ನ್ಯಾಯ ಬಂದಿದೆಯಾ? ಬಂದಿಲ್ಲ. ನಾವು ಕಾಂಗ್ರೆಸ್ ಆಡಳಿತ ಮಾಡುವಾಗ 375 ರೂಪಾಯಿನ ಗ್ಯಾಸ್ಗೆ, ಗ್ಯಾಸ್ ಹೆಣ್ಮಕ್ಳಿರಲ್ಲ, 375ಗೆ ಒಂದು ಸಿಲಿಂಡರ್ ಗ್ಯಾಸ್.
ಒಬ್ಬ ದಲಿತ ನಾಯಕರು, ಒಬ್ಬ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದಾರೆ, ಲೆಕ್ಚರರ್ ಆಗಿ, ಒಳ್ಳೆಯ ವಿದ್ಯಾವಂತರು, ಸಾಮಾಜಿಕ ಬದ್ಧತೆ ಇದೆ.
ಮೊಬೈಲಲ್ಲಿ ನೀನೇ ಬರುತ್ತೆ ನೋಡಿ, ಮೊಬೈಲಲ್ಲಿ ಬರುತ್ತೆ, ಅದ್ರಲ್ಲಿ ಬ್ಯಾಕ್ ಲೈಟ್ ಹೊಡಿ. ಬರ್ತದೆ ಬಿಡಿ.
ಅವರು ಈ ಸಿದ್ಧಾಂತಗಳನ್ನು, ಕಾಂಗ್ರೆಸ್ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಅವರ ನೇತೃತ್ವದಲ್ಲಿ ನೂರಾರು ಜನ ಇವತ್ತು ಕಾಂಗ್ರೆಸ್ ಅನ್ನು ಸೇರ್ಪಡೆಯಾಗಿದೆ. ಅವರಿಗೆ ಸ್ವಾಗತ ಮಾಡ್ತಾ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಬೇಕು ಅಂತ ಅವರಿಗೆ ಮನವಿ ಮಾಡ್ತಾರೆ.
ಸರ್, KC valley ಇವತ್ತು ಸ್ಟೇ ವಿಕೆಟ್ ಆಗಿದೆ.
ಸ್ಟೇ ವಿಕೆಟ್ ಆಗಿದೆ. ಅದಕ್ಕೆ ತುಂಬ ಸಂತೋಷದಿಂದ ನಾವು ಈ ಜನತಾ ನೋವನ್ನು ಭರಿಸುವಂಥ ಶಕ್ತಿ ಭಗವಂತ ನಮಗೆ ಕೊಟ್ಟಿದ್ದಾನೆ. ಶೀಘ್ರದಲ್ಲಿ ಸಮರೋಪ ರೀತಿಯಲ್ಲಿ ನೀರನ್ನು ಮತ್ತೆ ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಕಡೆ ಜಾತ್ಯತೀತ ಪಕ್ಷಗಳು, ಒಂದು ಕಡೆ ಕೋಮುವಾದ ಪಕ್ಷಗಳ ಮಧ್ಯೆ ಇಡೀ ಭಾರತ ದೇಶದಲ್ಲಿ ಸಮರ ನಡೀತದೆ.
ಹೇಳ್ತೀನಿ ನೋ ನೋ ಫ್ರೇಮ್ ಹೋಯ್ತು, ಮೇಲೆ ನೋಡು, ಹಿಂದೆ ಹಿಂದೆ ಇಕ್ಕೋ ಕ್ಯಾಮ್ರಾ.
ರಾಹುಲ್ ಗಾಂಧಿಯವರ ನಾಯಕತ್ವದಲ್ಲಿ ಈ ಜಾತ್ಯತೀತ ಪಕ್ಷಗಳು, ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದಿದೆ. ಎಲ್ಲ ಧರ್ಮ ಜಾತಿಗಳನ್ನು ಜೊತೆಯಲ್ಲಿ ಕೊಂಡೊಯ್ಯುವಂಥದ್ದು ಕಾಂಗ್ರೆಸ್ ಪಕ್ಷ.
ಹಾಂ,
ಇದಕ್ಕೆ ಆಶೀರ್ವಾದ ಮಾಡಲಿಕ್ಕೆ ಮೊನ್ನೆ ತಾನೇ ರಾಹುಲ್ ಗಾಂಧಿಯವರು, ದೇವೇಗೌಡರು, ಕುಮಾರಸ್ವಾಮಿಯವರು ಒಟ್ಟಿಗೆ ಸೇರಿ ಒಂದು ಸಂದೇಶವನ್ನು ಭಾರತ ದೇಶಕ್ಕೆ, ಈ ಜಾತ್ಯತೀತ ಪಕ್ಷಗಳು ಒಗ್ಗಟ್ಟಾಗಿರಬೇಕು, ದೇಶವನ್ನು ರಕ್ಷಣೆ ಮಾಡಬೇಕು ಅಂತ.
ಓವರ್ ಸ್ವಲ್ಪ ಮೇಲೆ ಎತ್ಕೊಳ್ಳಿ.
ಆ ದಿಶೆಯಲ್ಲಿ ಇವತ್ತು ಏನು ಮಹಾಚುನಾವಣೆ ನಡೀತದೆ, 28 ಕ್ಷೇತ್ರಗಳಲ್ಲಿ ಕೂಡ ಜನತಾದಳ ಮತ್ತು ಕಾಂಗ್ರೆಸ್ ಅನ್ನು ಗೆಲ್ಲಿಸಬೇಕು ಅಂತೇಳಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತೇವೆ. 28ಕ್ಕೆ 28 ಕೂಡ ಗೆಲ್ತೇವೆ. ಕಾರಣ ಇಷ್ಟೇ, ಒಂದು ಕಡೆ ಕೋಮುವಾದಿ ಶಕ್ತಿಗಳು, ಒಂದು ಕಡೆ ಜಾತ್ಯತೀತ ಪಕ್ಷಗಳು. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರು ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಅದೆಲ್ಲ ಕೆಲಸಗಳನ್ನು ಕುಮಾರಸ್ವಾಮಿ ಅವರು ಮುಂದುವರಿಸ್ತಾ ಇದ್ದಾರೆ. ಆದ್ದರಿಂದ ನಾವು ಇವತ್ತು ಎಲ್ಲ ಕೂಡ ಗೆಲ್ತೀವಿ ಅನ್ನೋ ಒಂದು ಆಶಾಭಾವನೆಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಈ ದೇಶಕ್ಕೆ ಬೆನ್ನೆಲುಬಾದಂಥ ರೈತರು ನಮ್ಮ ಜೊತೆಯಲ್ಲಿದ್ದಾರೆ, ಅಲ್ಪಸಂಖ್ಯಾತರು ನಮ್ಮ ಜೊತೆಯಲ್ಲಿದ್ದಾರೆ, ಪರಿಶಿಷ್ಟ ವರ್ಗದವರು ನಮ್ಮ ಜೊತೆಯಲ್ಲಿದ್ದಾರೆ. ಆದ್ದರಿಂದ ನಾವು ಖಚಿತವಾಗಿ ಕೂಡ 28ಕ್ಕೆ 20 ಗೆಲ್ತೀವಿ.
ಸರ್, KC valley ಯೋಜನೆ ವಿಚಾರದಲ್ಲಿ ಕೆಲವೊಬ್ಬರು ಯಾರನ್ನೋ ಒಬ್ಬರನ್ನ ಬಿಂಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಯೋಚನೆ ಮಾಡಬೇಕು.
ಅದಲ್ಲ ಸರ್.
ನಿಮಗೆ 10 ಸಾರಿ ಹೇಳಿದ್ರು, KC valley DK Ravi ಇದ್ದಾಗ ತಂದು ನಾನು 3 ಸಾರಿ ಮಂತ್ರಿ ಆದಾಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಂಥ ಕಾಲದಲ್ಲಿ ಎಲ್ಲ ಪಕ್ಷದ ಶಾಸಕರು ಮತ್ತು ಹೋರಾಟಗಾರರು, ಪತ್ರಿಕಾ ಪ್ರತಿನಿಧಿಗಳು ಎಲ್ಲನ್ನೂ ಕರೆದುಕೊಂಡು ಹೋಗಿ ಮಂಜೂರು ಮಾಡಿ, ಮಂಜೂರಾದ ಮೇಲೆ ಮಾನ್ಯ ರಮೇಶ್ ಕುಮಾರ್ ಅವತ್ತು ಮಂತ್ರಿಗಳಿದ್ರು, ಅವರ ಕೆಲಸವನ್ನು ಚಾಲನೆ ಮಾಡಿ ಅತಿ ಶೀಘ್ರದಲ್ಲಿ ನೀರು ತರುವಂಥ ಕೆಲಸವನ್ನು ಮಾಡಿದರೆ ಸ್ವಾಗತಾರ್ಹವಾಗಿದೆ. ಅಕಸ್ಮಾತ್ ಇವತ್ತು ಸ್ಟೇ ಕೊಟ್ಟಿದ್ರು, ಆ ಸ್ಟೇ ವೆಕೇಟ್ ಆಗಿದೆ. ಅದು ಸುಗಮವಾಗಿ ಕೆಲಸ ನಡೀಲಿ, ಬಹಳ ಶೀಘ್ರವಾಗಿ ಕೆರೆಗಳಿಗೆ ನೀರು ತುಂಬಿಸುವ ಕೆಲಸವನ್ನು ಮಾಡೋಣ. ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಆ ಕೆಲಸವನ್ನು ಮಾಡೋಣ. ಅದರ ಬಗ್ಗೆ ಮತ್ತೆ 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 ಪ್ರಸ್ತಾಪ ಮಾಡೋದನ್ನು ಇವತ್ತು ಫುಲ್ ಸ್ಟಾಪ್.
Okay sir.
ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಒಂದು ಸುದಿನ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಅದರ ಜೊತೆಗೆ ನನ್ನ ಜೀವಮಾನದ ಒಂದು ದೊಡ್ಡ ಆಸೆ ನನ್ನನ್ನ ಸಮಾಜ ಸೇವೆಗೆ ತೊಡಗಿಸಿಕೊಳ್ಬೇಕು ಅಂತಕ್ಕಂಥದ್ದು. ರಾಜಕಾರಣ ಮಾಡಬೇಕು ಅನ್ನೋದಕ್ಕಿಂತ ಜನರ ಸೇವೆಯನ್ನ ಮಾಡ್ತಕ್ಕಂಥ ಮುಖ್ಯ ಉದ್ದೇಶವನ್ನು ಇಟ್ಕೊಂಡು ಇವತ್ತಿನ ದಿವಸ ಈ ರಾಷ್ಟ್ರೀಯ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಂಡಿದ್ದೇನೆ. ನನ್ನ ಮುಖ್ಯ ಉದ್ದೇಶ ಇಷ್ಟೇ, ಇವತ್ತಿನ ದಿವಸ ಯಾರಿಗೆ ಹಕ್ಕು ಸಲ್ಲಬೇಕೋ ಅವರಿಗೆ ಸಲ್ಲಿಸುವುದಕ್ಕೆ ನನ್ನ ಸರ್ವತೋಮುಖವಾಗಿರ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೇನೆ, ಹೋರಾಟವನ್ನು ಮಾಡ್ತೇನೆ. ಯಾವ ಹಕ್ಕು, ಯಾವ ಮೂಲಭೂತವಾಗಿರ್ತಕ್ಕಂಥ ಅವರ ಆಸ್ತಿ ಅಥವಾ ಇಲ್ಲಿವರೆಗೂ ನಾನೇನು ಕೆಲಸ ಮಾಡ್ಕೊಂಡ್ ಬಂದಿದ್ದೆ, ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ಕೊಂಡ್ ಬಂದಿದ್ದೆ. ಆದ್ರೆ ಅಲ್ಲಿ ಸರಿಯಾಗಿರ್ತಕ್ಕಂತಹ ಅರ್ಹರಾಗಿರ್ತಕ್ಕಂಥವ್ರಿಗೆ ಅರ್ಹತೆ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಆ ಒಂದು ನಿರಾಸೆಯಿಂದಾನೇ ಇವತ್ತಿನ ದಿವಸ ರಾಷ್ಟ್ರೀಯ ಪಕ್ಷಕ್ಕೆ ಸೇರ್ಕೊಂಡಿದ್ದಾನೆ. ರಾಷ್ಟ್ರೀಯ ಪಕ್ಷದಲ್ಲಿ ಸ್ಥಾನಮಾನ ದೊರಕಿರ್ತಕ್ಕಂಥದ್ದು ಅಥವಾ ಸದಸ್ಯತ್ವ ದೊರಕಿರ್ತಕ್ಕಂಥದ್ದು ಪಕ್ಷದಲ್ಲಿ ಬಹಳ ಸ್ವಾಗತದಿಂದ ಎಲ್ಲ ಪದಾಧಿಕಾರಿಗಳು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.